ಮಾಧ್ಯಮ ಮಿತ್ರರಿಗೂ ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಪರವಾಗಿ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಭಾಗಿಯಾಗಿದ್ದಾರೆ. ತಮಗೆಲ್ಲ ನಾವು ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಕೋರ್ತೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಹೊಸಕೋಟೆ ತಾಲೂಕು ಕುರುಬರ ಸಂಘದ ವತಿಯಿಂದ ಫೆಬ್ರವರಿ ಮೂರನೇ ತಾರೀಕು ಅಂದರೆ ಬರೋ ಸೋಮವಾರ ದಂಡಪಾಳ್ಯ ಗ್ರಾಮದ ದಿನ್ನೆಯಲ್ಲಿ ಮಾಲೂರು ರಸ್ತೆಯಲ್ಲಿ ಬರ್ತಕ್ಕಂಥ ನಾಲ್ಕು ಎಕರೆ ಜಾಗದಲ್ಲಿ ಜ್ಞಾನ ಕನಕಶ್ರೀ ವಿದ್ಯಾಮಂದಿರ ನೂತನ ಕಟ್ಟಡ ಒಂದು ಸಮ ಸರಿಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಟ್ಟಡದ ಭೂಮಿ ಪೂಜೆ ಹಾಗೂ ನಮ್ಮ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ತಾವೆಲ್ಲ ನಾವೆಲ್ಲ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾನು ಎಲ್ಲ ನಮ್ಮ ಸಮಾಜದ ಬಂಧು ಮಿತ್ರರು, ಮುಖಂಡರು, ಎಲ್ಲ ತಾಯಂದಿರು, ಅಕ್ಕಂದಿರು, ಎಲ್ಲ ಮಕ್ಕಳು, ಎಲ್ಲರೂ ಮನೆ ಪರಿವಾರ ಸಮೇತವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಸರ್, ಕಾರ್ಯಕ್ರಮಕ್ಕೆ ಯಾರ್ಯಾರೆಲ್ಲ?
ನಿಮಗೆಲ್ಲ ಗೊತ್ತಿದೆ, ಈ ಆಧುನಿಕ ಜಗತ್ತಿನಲ್ಲಿ ಇವತ್ತು ಜಗತ್ತು ಮುಂದುವರಿಬೇಕು ಅಂದರೆ ಶಿಕ್ಷಣ ಭಾಳ ಮುಖ್ಯ. ಅಂಥ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘ ಒಂದು ಶಾಲೆ ಮಾಡಲಿಕ್ಕೆ ಹೊರಟಿರೋದು ಅನ್ನೋದು ಭಾಳ ಹೆಮ್ಮೆಯ ವಿಷಯ. ಯಾಕಪ್ಪ ಅಂತಂದರೆ ಇವತ್ತು ಸಮಾಜದಲ್ಲಿ ನಿಮ್ಗೆ ಗೊತ್ತಿದೆ, ಶಿಕ್ಷಣ ಭಾಳ ದುಬಾರಿ ಆಗ್ಬಿಟ್ಟಿದೆ. ದುಬಾರಿ ಆಗಿರೋದ್ರಿಂದ ಮಧ್ಯಮ ಮತ್ತು ಕೆಳವರ್ಗದ ಬಡ ಮಕ್ಕಳಿಗೆ ಶಿಕ್ಷಣ, ಆ ದುಬಾರಿ ಶಿಕ್ಷಣ ಸಿಗ್ತಾ ಇಲ್ಲ, ಅವರಿಗೆ ಕಳಿಸ್ಲಿಕ್ಕೆ ಭಾಳ ಕಷ್ಟ ಆಗ್ತಿದೆ. ಅಂಥದ್ರಲ್ಲಿ ಇವತ್ತು ಈ ಸಂಘ ಸಂಸ್ಥೆಗಳು ಏನು ಹುಟ್ಟಿ ಬೆಳೆದು ಈ ಸಮಾಜದಲ್ಲಿ ಸೇವೆ ಮಾಡಬೇಕು ಅನ್ನೋದ್ರಲ್ಲಿ ಇವತ್ತು ನಮ್ಮ ಸಂಘದ ಎರಡನೇ ಹೆಜ್ಜೆ ಆಗಿದೆ. ಏನಿದೆ ಎರಡನೇ ಹೆಜ್ಜೆ ಅಂದರೆ, ಮೊದಲನೇ ಹೆಜ್ಜೆ ಯಾವುದಪ್ಪ ಅಂತಂದರೆ, ನೋಡಿ ಇವತ್ತು ನಾವು ಕೂತಿರ್ತಕ್ಕಂಥ ಕನಕ ಭವನ ಎಲ್ಲ ನಮ್ಮ ಗುರು ಹಿರಿಯರು, ನಮ್ಮ ಹಿರಿಯರು ಸಾಕಷ್ಟು ಶ್ರಮಪಟ್ಟು ಇವತ್ತು ಈ ಜಾಗವನ್ನು ಮಾಡಿ ಇವತ್ತು ಈ ಭವ್ಯವಾದ ಬಂಗ್ಲೆ ಅಂತ ಇರ್ತಕ್ಕಂಥ ಕನಕ ಭವನನ್ನು ನಿರ್ಮಾಣ ಮಾಡಿ ಸಂಪೂರ್ಣ ನಮ್ಮ ಗೌರವಾಧ್ಯಕ್ಷರಂತ ಸನ್ಮಾನ್ಯ ಶ್ರೀ ಎಂ ಟಿ ಬಿ ನಾಗರಾಜನವರ ಸಹಕಾರದೊಂದಿಗೆ ಈ ಮೊದಲನೇ ಹೆಜ್ಜೆ ಇಟ್ಟು ಸಮಾಜಕ್ಕೆ ಅರ್ಧ ರೇಟಲ್ಲಿ ಇವತ್ತು ಸರಿಸುಮಾರು ಈ ಈ ಕನಕ ಭವನಕ್ಕೆ ಒಂದೂವರೆ ಲಕ್ಷ ಬಾಡಿಗೆ ಆಗುತ್ತೆ ಹೊಸಕೋಟೆ ಟೌನಲ್ಲಿ. ಆದರೆ ನಮ್ಮ ಸಮಾಜದ ಸಂಘದ ಕಡೆಯಿಂದ ಬರೀ ಎಪ್ಪತ್ತೈದು ಸಾವಿರಕ್ಕೆ ಕೊಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವು ಏನಿವತ್ತು ಜ್ಞಾನ ಕನಕಶ್ರೀ ವಿದ್ಯಾಮಂದಿರವನ್ನು ಭೂಮಿ ಪೂಜೆ ಮಾಡಲಿಕ್ಕೆ ಹೊರಟಿದ್ದೀವಿ. ನಮ್ಮ ಮೂಲ ಧ್ಯೇಯ ಉದ್ದೇಶ ಇಷ್ಟೇ, ಗುಣಮಟ್ಟದ ಶಿಕ್ಷಣವನ್ನ ಕಡಿಮೆ ವೆಚ್ಚದಲ್ಲಿ, ಅದರಿಂದ ಲಾಭ ಬೇಡ ನಮಗೆ. ಸಮಾಜದ ಮಕ್ಕಳು ಅಂದ್ರೆ ಎಲ್ಲ ವರ್ಗದ ಮಕ್ಕಳು ಅಲ್ಲಿ ಶಿಕ್ಷಣ ಪಡೆದು ಅವರು ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬಂದು ಅವರು ನಿಂತ್ಕೋಬೇಕು, ಅವರು ಕೂಡ ಒಳ್ಳೆ ಗುಣಮಟ್ಟದ ಶಿಕ್ಷಣ ಪಡಿಬೇಕು, ಕಡಿಮೆ ವೆಚ್ಚದಲ್ಲಿ ಪಡೆದು ಅವರು ಈ ಸಮಾಜವನ್ನ ಬೆಳಗ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಆ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ನಾವಿವತ್ತು ಆ ಶಾಲೆಯನ್ನ ನಾವು ಪೂಜೆ ಮಾಡಲಿಕ್ಕೆ ಹೊರಟಿದ್ದೀವಿ. ಈ ಉದ್ದೇಶ ಬಹಳ ಏನು ಹೇಳ್ಬೇಕು ಅಂತಂದ್ರೆ ಬಹಳ ನೇರವಾಗಿದೆ. ಇವತ್ತು ಜನಗಳಿಗೋಸ್ಕರ ನಾವು ಈ ಎರಡನೇ ಹೆಜ್ಜೆ ಇಟ್ಟಿದ್ದೀವಿ. ಆ ಎರಡನೇ ಹೆಜ್ಜೆ ಅಂತೇನೆ ನಾವೆಲ್ಲರಿಗೂ ಶಿಕ್ಷಣ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿಕೊಂಡು ನಮ್ಮ ಸಂಘ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ಲ ಸಮಾಜಕ್ಕೂ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಇವತ್ತು ಕಲ್ಯಾಣ ಮಂಟಪ ಅಂತ ಬಂದಾಗ ನಾನು ಹೇಳಿದ್ನಲ್ಲ, ಒಂದೂವರೆ ಲಕ್ಷ ನಾವು ಇಲ್ಲಿ ಬಾಡಿಗೆ ತಗೊಳ್ತಕ್ಕಂಥ ಒಂದು ಇದಿದೆ. ಅದನ್ನ ಬರೀ ನಾವು ಎಪ್ಪತ್ತೈದು ಸಾವಿರಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಾವು ಎಲ್ಲರಿಗೂ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.
ಈ ಕಾರ್ಯಕ್ರಮಕ್ಕೆ ಯಾರು ಮುಖ್ಯ?
ರೀತಿ ಶಿಕ್ಷಣದಲ್ಲೂ ಕೂಡ ನಾವು ಹೇಳಿದ್ದೀವಿ, ಸಮಾಜ ಅಂತಂದ್ರೆ ಬರೀ ಎಲ್ಲ ಕುಲಬಾಂಧವರು ಎಲ್ಲಾರ್ಗು ಎಲ್ಲ ವರ್ಗದ ಜನಗಳಿಗೂ ಕೂಡ ನಾವು ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ವೆಚ್ಚದಲ್ಲಿ ಕೊಡಬೇಕು ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜನಾಂಗಕ್ಕೆ ಅಂತ ಬಂದಾಗ ನಾವೊಂದು ರಿಯಾಯಿತಿ ಇಟ್ಕೊಂಡಿದ್ದೀವಿ. ಆ ರಿಯಾಯಿತಿನ ನಮ್ಮ ಜನಾಂಗಕ್ಕೆ ಇನ್ನೂ ಇದರಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀವಿ.
ಸರಿ.
ಇರ್ತಕ್ಕಂಥ ಖರ್ಚು ವೆಚ್ಚಗಳನ್ನ, ದೇವದೇಶಗಳನ್ನ, ಅದು ಸಂಘ ಅದು ಶಾಲೆ ನಡ್ಕೊಂಡು ಹೋಗೋ ಮಟ್ಟಕ್ಕೆ ಆ ಫೀಸನ್ನು ಪಡಿತೀವಿ. ಇವತ್ತು ಯಾವುದೇ ಹಳ್ಳಿಗೆ ಹೋಗ್ರಿ ನೀವು, ಯಾವುದೇ ಮೂಲ ಮೂಲೆಗೆ ಹೋಗಿ, ಇವತ್ತು ಎಲ್ಲ ನಮ್ಮ ಡೈರೆಕ್ಟರ್ಗಳು ನಾವೆಲ್ಲ ಇವತ್ತು ಒಂದು ಇನ್ವಿಟೇಷನ್ ಕೊಡೋಕೆ ಹಳ್ಳಿ ಹಳ್ಳಿ ಮನೆ ಮನೆಗೆ ಹೋಗಿದ್ದೀವಿ. ಪ್ರತಿಯೊಬ್ಬರು ಕೂಡ ನಾವು ಪ್ರೈವೇಟ್ ಶಾಲೆಯಲ್ಲಿ ಓದ್ತಾ ಇದ್ದೀವಿ ಅಂತ ಹೇಳ್ತಾರೆ ಹೊರತು ಎಷ್ಟು ಫೀಸು ಅಂತ ನಾನು ವಿಚಾರಿಸಿದ್ದೀನಿ. ಕೆಲವರು ಎಂಬತ್ತು ಸಾವಿರ ಹೇಳಿದ್ದಾರೆ, ಕೆಲವರು ಲಕ್ಷ ಹೇಳಿದ್ದಾರೆ, ಕೆಲವರು ಅರವತ್ತು ಸಾವಿರ ಅಂತ ಹೇಳಿದ್ದಾರೆ. ಯಾರು ನಮ್ಮ ಹತ್ರ ದುಡ್ಡೇ ಇಲ್ಲ, ನಾವು ಅದನ್ನ ಇದು ಮಾಡೋಕ್ಕಾಗಿದ್ದಲ್ಲ. ಅಲ್ಲಿ ನಡ್ಕೊಂಡು ಹೋಗೋ ಮಟ್ಟಕ್ಕೆ ಆ ಫೀಸ್ ಕಟ್ಟಿ ಆ ಶಿಕ್ಷಣ ಪಡಿತಕ್ಕಂಥದ್ದನ್ನ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ನಾವ್ ಎಲ್ಲಾರ್ಗು ಅಂತಲ್ಲ,
ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತದಂಥ ಗೌರವಾಧ್ಯಕ್ಷರಂತ ಎಂ ಟಿ ಬಿ ನಾಗರಾಜಣ್ಣವರು, ಆಮೇಲೆ ನಾವು ನಮ್ಮ ಬೈರತಿ ಸುರೇಶ್ ಅಣ್ಣವ್ರನ್ನ, ಮತ್ತು ಬೈರತಿ ಬಸವರಾಜಣ್ಣವ್ರನ್ನ, ಮತ್ತು ವರ್ತೂರು ಪ್ರಕಾಶ್ ಅಣ್ಣವ್ರನ್ನ, ಮತ್ತು ಆನೂರು ಕ್ಷೇತ್ರದ ಎಮ್ ಎಲ್ ಎ ಅಂತ ಮಂಜುನಾಥ್ ಅಣ್ಣವ್ರನ್ನ, ಮತ್ತು ನಾವು ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು, ಮುಖ್ಯವಾಗಿ ನಾವು ಈ ಕಾರ್ಯಕ್ರಮವನ್ನು ಅವರ ಘನ ಉಪಸ್ಥಿತಿಯಲ್ಲಿ ಮಾಡ್ತಾ ಇದ್ದೀವಿ. ಯಾರು ಅಂದರೆ ನಮ್ಮ ಸಮಾಜದ ಗುರುಗಳಾದಂಥ ಶ್ರೀ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಗಳು ಹಾಗೂ ಮತ್ತು ಶ್ರೀ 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 ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಅವರ ಒಂದು ಘನ ಉಪಸ್ಥಿತಿಯಲ್ಲೇ ನಾವು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಮ್ಮ ಮುಖಂಡರುಗಳು, ಆ ಎಲ್ಲ ನಮ್ಮ ಸಮುದಾಯದ ಹೆಣ್ಮಕ್ಳು, ಆ ಅಣ್ಣಂದ್ರು, ತಾಯಂದ್ರು, ತಂಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ.
ತಾಲೂಕಿನ ಕುರುಬರ ಸಂಘದ ಕಾರ್ಯದರ್ಶಿಯಾದಂಥ ಮಂಜುನಾಥ್ ಲಿಂಗಾಪುರ ಮತ್ತು ಇವತ್ತು ಏನು ಇದೇ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ನಾವು ಕನಕ ಜಯಂತ್ಯೋತ್ಸವ ಹಾಗೂ ಜ್ಞಾನ ಕನಕಶ್ರೀ ತಾಲೂಕಿನ ಕುರುಬ ಸಂಘದ ಕಾರ್ಯದರ್ಶಿಯಾದಂಥ ಮಂಜುನಾಥ್ ಹಾಗೂ ಲಿಂಗಾಪುರ ಇವತ್ತು ಏನು ನಮ್ಮ ಹೊಸಕೋಟೆ ತಾಲೂಕು ಕುರುಬ ಸಮಾಜಕ್ಕೆ ಇದೇ ತಿಂಗಳು ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಕನಕ ಜಯಂತ್ಯೋತ್ಸವ ಹಾಗೂ ಜ್ಞಾನ ಕನಕಶ್ರೀ ಶಾಲೆಯ ಶಂಕುಸ್ಥಾಪನೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಹಾಗೂ ನಮ್ಮ ಹೊಸಕೋಟೆ ತಾಲೂಕಿನ ಕುಲಬಾಂಧವರು, ಈ ಸಮಾಜಕ್ಕೆ ಸಮಾಜದ ಮುಖಂಡರುಗಳು ಬಂದು ಈ ಕಾರ್ಯಕ್ರಮವನ್ನು ಮೊದಲಿಗೆ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ವಿನಂತಿ ಮಾಡ್ತಾ, ಕಾರ್ಯಕ್ರಮದಲ್ಲಿ ಮೊದಲಿಗೆ ಅನೇಕ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಆಮೇಲೆ ತಲೆ ಮೇಲೆ ಕಾಯಿ ಪವಾಡ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತೆ ಡೊಳ್ಳು ಕುಣಿತ, ಗೊರವ ಕುಣಿತ, ಅನ್ ಕಾಲಾಟಗಾರರು ಮತ್ತೆ ಸಂಘದ ಸಂಗೀತ ಕಾರ್ಯಕ್ರಮನ ಆಜ ಆಯೋಜಿಸಿದ್ವಿ ಆಯೋಜಿಸಿ ಆಯೋಜನೆ ಮಾಡಲಾಗಿದೆ. ಇದೆ ಇದೆಲ್ಲಾನು ಕಲಾ ತಂಡಗಳ ಪರವಾಗಿ ನಡೀತದೆ. ತಾವುಗಳೆಲ್ಲರೂ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಇನ್ನೊಂದು
ಊಟದ ವ್ಯವಸ್ಥೆ ಬೆಳಿಗ್ಗೆ ಟಿಫನ್ ಸ್ಟಾರ್ಟ್ ಆದ್ರೆ ಸಂಜೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲಾ ಸಮಾಜದ ವರ್ಗ ವರ್ಗದ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಉನ್ನತ ಶಿಕ್ಷಣ ಮಾಡೋದಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಮುಖಂಡರು ಭಾಗವಹಿಸಬೇಕು ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಈ ಕಡೆ ನೋಡು.
ಮುಖ ಕಾಣಿಸ್ತಾ ಕೆಳಗೆ ಲೈಟೆಲ್ಲ ಆಫ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಯಾರು ಡಿಸೈನ್ ಡಿಸೈನ್ ಇರುತ್ತಲ್ಲ, ಯಾರು ಕಾಣಿಸ್ತಿಲ್ಲ, ಫುಲ್ ಸೀರಿಯಸ್ ಆಗಿದೆ.